Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ.
ಗೃಹಲಕ್ಷ್ಮಿ ಯೋಜನೆಯ 22 ಜೊತೆಗೆ 23ನೇ ಕಂತಿನ ಹಣ ಒಟ್ಟಿಗೆ 4000 ಹಣ ದೀಪಾವಳಿ ಹಬ್ಬಕ್ಕೆ ನಿಮಗೆ ಜಮಾ ಆಗೋದು ಪಕ್ಕಾ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನೇ ಸ್ವತಃ ಹಾಸನದಲ್ಲಿ ಏನು ಹಾಸನಾಂಬೆ ದರ್ಶನವನ್ನು ಮಾಡೋದಕ್ಕೆ ಹೋದಾಗ ಇಲ್ಲಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಬನ್ನಿ, ಇಲ್ಲಿ 22ನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರೆಲ್ಲ ಮೆಸೇಜನ್ನು ಹಾಕ್ತಾ ಇದ್ರಿ ಅಲ್ವಾ, ಸೊ ಅಂಥವ್ರಿಗೆ ಏನೊಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರಾ ದೀಪಾವಳಿಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ದಿನೇ ದಿನೇ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಫಲಾನುಭವಿಗಳು ತುಂಬಾ ಅಂದ್ರೆ ತುಂಬಾನೇ ಕಮೆಂಟ್ ಅನ್ನ ಮಾಡ್ತಾ ಇದ್ರಿ. ಇವಾಗ ಅದ್ರ ಬಗ್ಗೆ ಸಿಕ್ಕಿರುವಂತಹ ಒಂದು ಸ್ಪಷ್ಟನೆ ಏನಂತ ಅಂದ್ರೆ, ಆಲ್ಮೋಸ್ಟ್ 3ನೇ ತಾರೀಕು 4ನೇ ತಾರೀಕು ಏನು 22ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು ಅಲ್ವಾ, ಸೊ ಅದು ಆಗಿರ್ಬೋದು. ನೆಕ್ಸ್ಟ್ ಅಲ್ಲಿಂದ ಒಂದು 4ರಿಂದ 5 ದಿನ ಬಿಟ್ಟು ಎರಡನೇ ಹಂತದಲ್ಲಿ ಹಣವನ್ನು ಬಿಡುಗಡೆ ಕೂಡ ಮಾಡಿದ್ರು. ಸೊ ಟೋಟಲ್ ಆಗಿ ಮೊದಲನೇ ಹಂತ ಎರಡನೇ ಹಂತ ಎರಡೂ ಕೂಡ ಸೇರ್ಬಿಟ್ಟು ಆಲ್ಮೋಸ್ಟ್ ಒಂದು 40 to 50% ಫಲಾನುಭವಿಗಳಿಗೆ ಅಷ್ಟೇನೆ ಇಲ್ಲಿ ಏನಾಗಿರೋದು ಹಣ ಜಮಾ ಆಗಿರುವಂಥದ್ದು. ಆನಂತರ ಏನು ಮಾಡಿದ್ದಾರೆ, ಸ್ಟ್ರಕ್ ಮಾಡಿಬಿಟ್ಟಿದ್ದಾರೆ. ಅದೇನಕ್ಕೆ ಆ ರೀತಿ ಆಗಿದೆ ಅಂತ ಗೊತ್ತಿಲ್ಲ. ಮೇ ಬಿ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ, ಸರ್ವರ್ ಪ್ರಾಬ್ಲಮ್ ಅಂತಾನೆ ಹೇಳೋದು. ಸೊ ಆನಂತರ ಏನಾಗ್ತಾ ಇದೆ, ತುಂಬ ಸ್ಲೋ ಆಗಿ ಹಣ ಇಲ್ಲಿ ಬಿಡುಗಡೆ ಆಗ್ತಿರುವಂಥದ್ದು. ಫಲಾನುಭವಿಗಳು ದಿನೇ ದಿನೇ ಬೈತಾನೆ ಇದ್ದಾರೆ, ನಮ್ಮ ಖಾತೆಗೆ ಹಣ ಬರ್ತಾ ಇಲ್ಲ, ಯಾಕೆ ಇಷ್ಟೊಂದು ಸುಳ್ಳು ಮಾಹಿತಿ ಕೊಡ್ತೀರಾ ಅಂತ. ಸುಳ್ಳು ಮಾಹಿತಿ ಅಂತ ಅಲ್ಲ, ನಡೀತಿರೋದೇ ಆ ರೀತಿ. ಇಲ್ಲಿ ಸ್ಟ್ರಕ್ ಆಗಿಬಿಟ್ಟಿದೆ, ಹಣ ಬಿಡುಗಡೆ ಆಗ್ತಾ ಇಲ್ಲ. ಕೆಲವೊಬ್ಬರಿಗೆ ಅಲ್ಲಿ ಇಲ್ಲಿ ಅನ್ನೋ ರೀತಿ ಎಲ್ಲೋ ಒಬ್ಬೊಬ್ಬರಿಗೆ ಮಾತ್ರ ಇಲ್ಲಿ ಹಣ ಜಮಾ ಆಗ್ತಿರುವಂಥದ್ದು, ಕಂಟಿನ್ಯೂಸ್ ಆಗಿ ಇಲ್ಲಿ ಹಣ ಜಮಾ ಆಗ್ತಾ ಇಲ್ಲ. ಸೊ ಇದ್ರ ಜೊತೆ ಇವಾಗ 23ನೇ ಕಂತಿನ ಹಣವನ್ನ ನಾವು ಏನ್ ಮಾಡ್ತೀವಿ, ದೀಪಾವಳಿ ಹಬ್ಬ ಇನ್ನ 1 or 2 days ಇದೆ ಅನ್ನೋ ರೀತಿ ಏನ್ ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಇನ್ನೇನು ಆಲ್ರೆಡಿ ದೀಪಾವಳಿ ಹಬ್ಬ ನೋಡಿದ್ರೆ ಬುಧವಾರ ಇದೆ, ಮಂಗಳವಾರ ಲಕ್ಷ್ಮೀ ಹಬ್ಬ ಇದೆ, ಬುಧವಾರ ದೀಪಾವಳಿ ಹಬ್ಬ ಇರುವಂಥದ್ದು. ಸೊ ಹಾಗಿದ್ರೆ ಇವರು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನುವಂಥದ್ದೇ ಕ್ವಶನ್ ಆಗಿರೋದು. ಸೊ ಇವರು ಬಿಡುಗಡೆ ಮಾಡಿದಾಗ ಅದನ್ನ ನಾವು ರಿಸೀವ್ ಮಾಡ್ಕೊಂಡಾಗ, ಸೊ ಇದು ಪಕ್ಕಾ ಗ್ಯಾರಂಟಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನೋ ಹಾಸನದಲ್ಲಿ ಹಾಸನಾಂಬೆ ದರ್ಶನವನ್ನ ಪಡೆಯೋದಕ್ಕೆ ಹೋದಾಗ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸೊ 23ನೇ ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡ್ತೀವಿ, ಸೊ ದೀಪಾವಳಿ ಹಬ್ಬ ಇನ್ನ 2 ಡೇಸ್ ಇದೆ ಅನ್ನೋ ರೀತಿ ನಾವು ಹಬ್ಬಕ್ಕೆ ಹಣವನ್ನ ಜಮಾ ಮಾಡೇ ಮಾಡ್ತೀವಿ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಆನಂತರ 22ನೇ ಕಂತಿನ ಹಣದ ಬಗ್ಗೆನೂ ಕೂಡ ಹೇಳಿದ್ದಾರೆ. ಯಾರಿಗೆಲ್ಲ ಇನ್ನೂ ಕೂಡ 22ನೇ ಕಂತಿನ ಹಣ ಬಂದಿಲ್ಲ ಅಲ್ವಾ, ಸೊ ಅದನ್ನ ನಾನು ಮೊನ್ನೆನೇ ರಿಲೀಸ್ ಮಾಡಿಬಿಟ್ಟಿದ್ದೀನಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಬಟ್ ಇಲ್ಲಿ ಫಲಾನುಭವಿಗಳು ನೋಡಿದ್ರೆ ಯಾರು ಕೂಡ ಹಣ ಬಂದಿದೆ ಅಂತ ಜಮಾ ಮಾಡ್ತಿಲ್ಲ. 100ಕ್ಕೆ ಒಬ್ರು ಇಬ್ರು ಇಲ್ಲಿ ಕಮೆಂಟನ್ನು ಮಾಡ್ತಿರೋದು. ಸೊ ಅವರು ರಿಸೀವ್ ಮಾಡ್ಕೊಂಡು ಎಷ್ಟೋ ದಿನ ಆದವರು ಕೂಡ ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದಾರೆ, ನಿನ್ನೆ ಮೊನ್ನೆ. ಸೊ ಈ ರೀತಿ ರಿಸೀವ್ ಮಾಡ್ಕೊಂಡಿರೋರು ಯಾರು ಅಷ್ಟೊಂದು ಜನ ಏನು ಕಮೆಂಟನ್ನು ಮಾಡ್ತಾ ಇಲ್ಲ. ಸೊ ಸದ್ಯಕ್ಕೆ ಇರುವಂತಹ ಮಾಹಿತಿ ಏನಂತ ಅಂದ್ರೆ, ಸ್ಟ್ರಕ್ ಆಗಿದೆ, ಹಣ ಬೇಗ ಬಿಡುಗಡೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಏನು ದೀಪಾವಳಿ ಹಬ್ಬಕ್ಕೆ ನಾವು 23ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಲ್ವಾ. ಸೊ ಯಾರಿಗೆ 22ನೇ ಕಂತಿನ ಹಣ ಬಂದಿಲ್ಲ ಅಂತವ್ರಿಗೆ 22, 23 ಒಟ್ಟಿಗೆ 4000 ಬಂದ್ರು ಬರ್ಬಹುದು ಅನ್ನೋ ಒಂದು ಗೆಸ್ ಅಷ್ಟೇನೆ.
ಬಟ್ 22 ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಲ್ವಾ, ಸೊ ಅವ್ರಿಗೆ ಹಬ್ಬದೊಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಬ್ಬಕ್ಕಿಂತ ಮುಂಚೆ 23ನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರು ಬಿಡುಗಡೆ ಮಾಡಿದಾಗ ನಾವು ರಿಸೀವ್ ಮಾಡ್ಕೊಂಡಾಗ ಸೊ ಆ ರೀತಿ ಆಗಿರುವಂಥದ್ದು. ಬಿಡುಗಡೆ ಮಾಡಿದ್ರೆ ಎಲ್ರಿಗೂ ಕೂಡ ಖುಷಿನೇ. ಸೊ ಇವಾಗ 22 ರಿಸೀವ್ ಮಾಡ್ಕೊಂಡಿರೋರು ತುಂಬಾನೇ ಖುಷಿಯಲ್ಲಿದ್ದಾರೆ. ಈ ರಿಸೀವ್ ಮಾಡ್ಕೊಳ್ದೇ ಇರೋರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಸೊ ಹಾಗಾಗಿ 23ನ್ನ ರಿಲೀಸ್ ಮಾಡಿದ್ರೆ ನಂತರ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಸೊ ನೋಡೋಣ, ಈ ಸರ್ಕಾರದವರು ಯಾವಾಗಲೂ ಹೇಳಿರುವಂತಹ ಮಾತನ್ನ ಕರೆಕ್ಟಾಗಿ ನಡೆಸ್ಕೊಂಬಂದಿಲ್ಲ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅಂತೂ ಯಾವುದೇ ಕಾರಣಕ್ಕೂ ಕೂಡ ನಂಬೋದಕ್ಕೆ ಆಗೋದಿಲ್ಲ. ಸೊ ಬಿಡುಗಡೆ ಆಗಿ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡ್ವಿ, 23ನೇ ಕಂತಿನ ಹಣ ನಮಗೆ ಜಮಾ ಆಗಿದೆ ಅಂತ ಅಂದಾಗ್ಲೇ ನಮಗೆ ಕನ್ಫರ್ಮ್ ಆಗುವಂಥದ್ದು. ಸೊ ಹಾಗಾಗಿ ಈ ರೀತಿಯಾದಂತಹ ಮಾಹಿತಿ ಈ ನಿನ್ನೆ ಏನು ಹಾಸನದಲ್ಲಿ ಹಾಸನಾಂಬೆ ದರ್ಶನವನ್ನು ಪಡೆಯೋದಕ್ಕೆ ಹೋದಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ನೀಡಿರುವಂಥದ್ದು. ಸದ್ಯಕ್ಕೆ ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಹೊಸ ಅಪ್ಡೇಟ್ ಅಂತ ಅಂದರೆ ಇದೇನೆ. ಇದನ್ನು ಬಿಟ್ಟರೆ ಇನ್ನೇನು ಅಪ್ಡೇಟನ್ನು ಕೊಟ್ಟಿಲ್ಲ ಅವ್ರ ಕಡೆಯಿಂದ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.